ನಮಸ್ಕಾರ. ನಾವು ಡಯಾಬಿಟೀಸ್ ಅಂದ ತಕ್ಷಣ ಯಾವಾಗಲೂ ಹೇಳೋದು ಅದೊಂದು ಲೈಫ್ ಸ್ಟೈಲ್ ಡಿಸಾರ್ಡರ್. ಅಂದರೆ ನಮ್ಮ ಆಹಾರ ಮತ್ತು ವಿಹಾರಗಳಲ್ಲಿ ಸಮಸ್ಯೆ ಬಂದಾಗ ಅಥವಾ ನಾವು ಚೆನ್ನಾಗಿ ಇಟ್ಕೊಂಡಿಲ್ಲಾಗ ನಮಗೆ ಬರೋಂತಹ ಸಮಸ್ಯೆ ಅಂತ ನಾವು ಹೇಳ್ತೀವಿ. ಯಾಕೆಂತಂದರೆ ನಾವು ಒಂದು ತಪ್ಪಾಗಿ ಆಹಾರ ಸೇವನೆ ಕ್ರಮ, ಅಂದರೆ ಸರಿಯಾದ ಸಮಯದಲ್ಲಿ ಸಮಯ ಸರಿಯಾದ ಆಹಾರವನ್ನು ಸ್ವೀಕರಿಸದೇ ಇದ್ದಾಗ ನಮ್ಮ ಗ್ಲೂಕೋಸ್ ಲೆವೆಲ್ಸ್ಗಳು ಏರುಪೇರಾದಾಗ ನಮಗೆ ಡಯಾಬಿಟಿಸ್ ಬರೋಂಥದ್ದು. ಇನ್ನೊಂದು ಆ್ಯಕ್ಟಿವಿಟಿ ಕಮ್ಮಿ ಆದಾಗ, ಅಂದರೆ ನಮ್ಮ ಮೊದಲಿನ ಕಾಲದಲ್ಲಿ ಯಾಕೆ ವಯಸ್ಸಾದಾಗ ಬರ್ತಿತ್ತು ಅಂತಂದರೆ ಅರವತ್ತು ವರ್ಷ ಅಥವಾ ಐವತ್ತು ಐವತ್ತು ಅರವತ್ತು ವರ್ಷ ಆದಮೇಲೆ ಡಯಾಬಿಟಿಸ್ ಬರ್ತಿದ್ದಿದ್ದು, ಅತಿ ಸಣ್ಣ ವಯಸ್ಸಲ್ಲಿ ಇರ್ತಿರ್ಲಿಲ್ಲ. ಯಾಕೆ ಅಂತಂದರೆ ತುಂಬ ಆ್ಯಕ್ಟಿವಿಟಿ ಇತ್ತು. ಈಗ ಯಾವುದೇ ಕೆಲಸ ಮಾಡ್ಕೊಳ್ಳೋದಾದ್ರೂ ಓಡಾಟ ಇತ್ತು. ಇತ್ತೀಚೆಗೆ ನಾವು ಒಂದು ಅರ್ಧ ಕಿಲೋಮೀಟ್ರ್ನು ನಾವು ನಡೆಯಲ್ಲ, ನಮಗೊಂದು ವಾಹನ ಬೇಕು ಹೋಗೋಕ್ಕೆ, ಅಥವಾ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋದು ತುಂಬ ಕಮ್ಮಿ. ಅದೇ ನೀವು ಇವಾಗ ಕಂಪೇರ್ ಮಾಡಿ, ಫಾರ್ ಎಕ್ಸಾಂಪಲ್ ಸಿಟಿ ಅವರನ್ನ ಪ್ಲಸ್ ಹಳ್ಳಿಲಿ ಇರೋರನ್ನ, ಹಳ್ಳಿಲಿ ಇರೋರಿಗೆ ಡಯಾಬಿಟಿಸ್ ಕಮ್ಮಿ ಇರುತ್ತೆ. ಯಾಕೆಂತಂದರೆ ಅವರಿಗೆ ಆ್ಯಕ್ಟಿವಿಟಿ ಇದೆ, ಯಾಕೆಂತಂದರೆ ಅವ್ರು ಓಡಾಡ್ತಾರೆ ಜಾಸ್ತಿ ಅಥವಾ ಏನೋ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅದೇ ಇಲ್ಲಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂದರೆ ಯಾವಾಗಲೂ ಆಫೀಸಿಗೆ ಜಸ್ಟ್ ಆಫೀಸಿಗೆ ಹೋಗಿ ಬರೋದು, ಒಂದೇ ಕಡೆಯಲ್ಲಿ ಕೂತಲ್ಲಿ ಕೂರೋದು, ಈ ಥರ ಸಂದರ್ಭದಲ್ಲಿ ನಾವು ಜಾಸ್ತಿ ಈ ಡಯಾಬಿಟೀಸನ್ನು ನೋಡ್ತಾ ಇದ್ದೀವಿ. ಯಾಕೆಂತಂದರೆ ಲ್ಯಾಕ್ ಆಫ್ ಎಕ್ಸಸೈಸ್, ಅಂದರೆ ವ್ಯಾಯಾಮ ದೇಹಕ್ಕೆ ಕಮ್ಮಿ ಆದಾಗ ನಮ್ಮ ದೇಹ ಸರಿಯಾಗಿ ಕೆಲಸ ಮಾಡಲ್ಲ. ಅಂಥ ಸಂದರ್ಭದಲ್ಲಿ ಈ ಗ್ಲೂಕೋಸ್ ಲೆವೆಲ್ಗಳ ಏರುಪೇರಾಗಿ ನಮಗೆ ಡಯಾಬಿಟೀಸ್ ಅಂತ ಆಗೋ ಸಾಧ್ಯತೆ ಇದೆ. ಹಲವಾರು ಕಾರಣಗಳು. ಈಗ ನಾವು ಡಯಾಬಿಟೀಸ್ ಅಂತ ಅಂದರೆ ಬರೀ ಹಾಗಾದರೆ ಫುಡ್ ಅಂತಂದರೆ ಅಲ್ಲ, ಜೆನೆಟಿಕ್ ಇರ್ಬೋದು, ಫುಡ್ ಇರ್ಬೋದು, ಲೈ ಅಂದರೆ ಎಕ್ಸಸೈಸ್ ಇರ್ಬೋದು, ಎಲ್ಲಗಳು ಸೇರಿನೇ ನಮಗೂ ಸಮಸ್ಯೆಗಳು ಬರೋಂಥದ್ದು. ಸೊ ಒಂದು ಇಲ್ಲಿ ಮೇಯ್ನಾಗಿ ನಾವು ತುಂಬ ಸಲ ಗಮನಿಸೋದು ನಮ್ಗೆ ಕ್ಲೈಂಟ್ಸ್ಗಳಲ್ಲಿ ಏನು ಅಂತಂದರೆ ಎಕ್ಸಸೈಸ್ ಕಮ್ಮಿ ಆದಾಗ, ಅಂದರೆ ದೇಹದಲ್ಲಿ ಇನ್ಸುಲಿನ್ ಸೆನ್ಸಿಟಿವಿಟಿ, ರೆಸಿಸ್ಟೆನ್ಸ್ ಅಂತೆಲ್ಲ ಪದಗಳನ್ನು ನಾವು ಯೂಸ್ ಮಾಡ್ತೀವಿ. ಅಂದರೆ ದೇಹ ಇನ್ಸುಲಿನ್ ಎರಡು ಥರ. ಈಗ ನಾವು ಮೇಯ್ನಾಗಿ ಅರ್ಥ ಮಾಡ್ಕೋಬೇಕು ಡಯಾಬಿಟೀಸಲ್ಲಿ ಏನು ಅಂತಂದರೆ, ನಾವು ಯಾವುದೇ ಆಹಾರ ಪದಾರ್ಥ ತಗೊಂಡ್ರು ಅದು ಲಾಸ್ಟಿಗೆ ಗ್ಲೂಕೋಸ್ ಅಂದರೆ ಶುಗರ್ ಆಗಿ ನಮ್ಮ ರಕ್ತವನ್ನು ಸೇರಂಥದ್ದು. ಆ ಶುಗರ್ ಏನಿದೆ ನಮಗೆ ಕೆಲಸ ಮಾಡೋಕ್ಕೆ ಎನರ್ಜಿ ಕೊಡೋಂಥದ್ದು. ಈ ಬಾಡಿಯಲ್ಲಿ ಶುಗರ್ ಲೆವೆಲ್ಸ್ ಜಾಸ್ತಿ ಆದಾಗ, ಅಂದರೆ ಬ್ಲಡ್ಲಲ್ಲಿ ಶುಗರ್ ಲೆವೆಲ್ಸ್ ಜಾಸ್ತಿ ಆದಾಗ ನಮ್ಮ ಪ್ಯಾಂಕ್ರಿಯಸ್ ಇನ್ಸುಲಿನ್ ಅಂತ ಒಂದು ಹಾರ್ಮೋನನ್ನು ಸೆಕ್ರೇಟ್ ಮಾಡುತ್ತೆ. ಇವುಗಳು ಗ್ಲೂಕೋಸ್ ರಕ್ತದಲ್ಲಿ ಇರುವಂತಹ ಗ್ಲೂಕೋಸ್ ಕಣಗಳು ಏನಿದೆ ಅವುಗಳು ನಮ್ಮ ಸೆಲ್ಲಿಗೆ, ಅಂದರೆ ನಮಗೆ ಎನರ್ಜಿ ಬೇಕಲ್ಲ ಅಲ್ಲಿಗೆ ಕರ್ಕೊಂಡು ಹೋಗೋಕ್ಕೆ ಅದು ಒಂದು ಮೀಡಿಯಂ, ಅದು ಒಂದು ಕೊಂಡಿ, ಬಾಗಿಲು ಓಪನ್ ಮಾಡಬೇಕು, ಇಲ್ದಿದ್ರೆ ಒಳಗಡೆ ಹೋಗಲ್ಲ, ರಕ್ತದಲ್ಲೇ ಸಂಚಾರ ಆಗ್ತಾ ಇರುತ್ತೆ ಗ್ಲೂಕೋಸ್. ಗ್ಲೂಕೋಸನ್ನು ಒಳಗಡೆ ಅಂದರೆ ಅದನ್ನು ಎನರ್ಜಿಯಾಗಿ ಕನ್ವರ್ಟ್ ಮಾಡೋಕ್ಕೆ ಒಂದು ಸೆಲ್ ಒಳಗಡೆ ಹೋಗಬೇಕು. ಆ ಹೋಗೋಕ್ಕೆ ಏನು ಬಾಗಿಲು ತೆಗೆಯೋ ಕೆಲಸ ಏನಿದೆ ಅದು ಈ ಇನ್ಸುಲಿನ್ ಮಾಡೋಂಥದ್ದು. ಆದರೆ ಕೆಲವೊಂದ್ಸಲ ಏನಾಗುತ್ತೆ, ಈ ಇನ್ಸುಲಿನ್ ನಮ್ಮ ಆಕ್ಟಿವಿಟಿಯಿಂದಾಗಿ ಎಲ್ಲ ಏನಾಗಿರುತ್ತೆ, ಇನ್ಸುಲಿನ್ ಬಾಗಿಲೇ ತೆಗಿಯಲ್ಲ. ಆವಾಗ ಏನಾಗುತ್ತೆ, ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ನಾವು ರೆಸಿಸ್ಟೆಂಟ್ ಅಂತ ಹೇಳ್ತೀವಿ. ಅಂದರೆ ಬಾಗಿಲು ಫುಲ್ ಕ್ಲೋಸ್ ಆಗಿರುತ್ತೆ, ಅದು ಏನೇ ಮಾಡಿದ್ರೂ ಓಪನ್ ಆಗಲ್ಲ. ಈ ಥರ ಕ್ಲೋಸ್ ಇದ್ದಾಗ ಇಲ್ಲಿ ಗ್ಲೂಕೋಸ್ ಬಂದು ನಿಂತಿರುತ್ತೆ. ಇಲ್ಲಿ ಒಳಗೆ ಹೋಗಬೇಕು ಅಂತಂದರೆ ಇನ್ಸುಲಿನ್ ಸಹಾಯದಿಂದ ಓಪನ್ ಮಾಡಬೇಕು. ಈ ಓಪನ್ ಮಾಡೋ ಪ್ರಕ್ರಿಯೆನ ಅಂದರೆ ಓಪನ್ ಮಾಡದೇ ಇದ್ದರೆ ರೆಸಿಸ್ಟೆಂಟ್ ಅಂದರೆ ಫುಲ್ ಒಂಥರ ಜಿದ್ದಾಗಿರೋದು, ನಾನು ಜಿದ್ದಿಯಿಂದ ಒಂಥರ ನಾನು ಓಪನ್ ಆಗಲ್ಲ ಅಂತ ಹಿಂಗೆ ಕೂತ್ಕೊಂಡ್ಬಿಡುತ್ತೆ ಇನ್ಸುಲಿನ್. ಇನ್ಸುಲಿನ್ ಕೆಲಸನೇ ಮಾಡಲ್ಲ. ಸೊ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ. ಸೊ ರೆಸಿಸ್ಟೆಂಟ್ ಆದಾಗ ಏನಾಗುತ್ತೆ, ಬ್ಲಡ್ಡಲ್ಲಿ ಗ್ಲೂಕೋಸ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಇನ್ನು ಆ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡೋದು, ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಸೊ ಕೆಲವೊಂದು ಪದಾರ್ಥಗಳಿರುತ್ತೆ ಈ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡೋಕ್ಕೆ, ಅಥವಾ ಇನ್ನೊಂದು ಭಾಷೆಯಲ್ಲಿ ಹೇಳೋದಾದರೆ ಸೆನ್ಸಿಟಿವಿಟಿನ ಜಾಸ್ತಿ ಮಾಡೋದು. ಅಂದರೆ ಈ ಸೆನ್ಸಿಟಿವಿಟಿ ಜಾಸ್ತಿ ಮಾಡೋದು ಅಂತಂದರೆ ಈಗ ಗ್ಲೂಕೋಸ್ ಜಾಸ್ತಿ ಆಗ್ತಿದ್ದಂಗೆ ಇದನ್ನು ಓಪನ್ ಆಗೋಕ್ಕೆ ಫುಡ್ ಕೊಡೋಂಥದ್ದು. ಬೇಸಿಕಲಿ ಸೆನ್ಸಿಟಿವಿಟಿ ಜಾಸ್ತಿ ಮಾಡೋದು ಅಥವಾ ರೆಸಿಸ್ಟೆನ್ಸ್ ಯಾವುದನ್ನ ಒಂದು ತಡೆಗಟ್ಟಿರ್ತಲ್ಲ ಅದನ್ನು ಕಮ್ಮಿ ಮಾಡ್ಕೊಳ್ಳೋದು. ಕೆಲವೊಂದು ಪದಾರ್ಥಗಳು ಹೆಲ್ಪ್ ಮಾಡುತ್ತೆ, ಜೊತೆಗೆ ಎಕ್ಸಸೈಸು ಹೆಲ್ಪ್ ಮಾಡುತ್ತೆ. ಈ ವ್ಯಾಯಾಮ ಮಾಡಿದಾಗ ಏನಾಗುತ್ತೆ, ಎಕ್ಸಸೈಸ್ ಇದ್ದಾಗ ಈ ರೆಸಿಸ್ಟೆನ್ಸ್ ಕಮ್ಮಿ ಆಗುತ್ತೆ, ಸೆನ್ಸಿಟಿವಿಟಿ ಸೆನ್ಸ್ ಮಾಡುತ್ತೆ, ಓ ಗ್ಲೂಕೋಸ್ ಜಾಸ್ತಿ ಬಂದಿದೆ, ನಾನೀಗ ಒಂಚೂರು ಓಪನ್ ಆಗಬೇಕು ಅಂತ ಹೇಳ್ಬಿಟ್ಟು ಆ ಇನ್ಸುಲಿನ್ ಓಪನ್ ಮಾಡೋಕ್ಕೆ ರೆಡಿ ಮಾಡುತ್ತೆ. ಸೊ ಈ ಆ ಕಾರಣದಿಂದಾಗಿ ನಾವು ಹೇಳೋದು ಎಕ್ಸಸೈಸ್ ತುಂಬ ಇಂಪಾರ್ಟೆಂಟ್. ಎಕ್ಸಸೈಸ್ ಮಾಡಿದ ತಕ್ಷಣ ಏನಾಗುತ್ತೆ, ಒಳಗಡೆ ಸೆಲ್ಲಿಗೆ ಎನರ್ಜಿ ಬೇಕು. ಯಾಕೆಂತಂದರೆ ನಮಗೆ ಜಾಸ್ತಿ ಎನರ್ಜಿ ಬೇಕಲ್ಲ ನಾವು ವ್ಯಾಯಾಮ ಮಾಡಬೇಕಾದ್ರೆ. ಆ ಎನರ್ಜಿ ಬೇಕು ಅಂತ ಆದಾಗ ಬ್ಲಡ್ಡಲ್ಲಿರುವ ಗ್ಲೂಕೋಸನ್ನು ಅದು ಹೀರ್ಕೋಬೇಕು. ಹೀರ್ಕೋಬೇಕು ಅಂದ ತಕ್ಷಣ ಅದು ಹೇಳುತ್ತೆ ರೆಸಿ ಇನ್ಸುಲಿನಿಗೆ, ಪ್ಲೀಸ್ ನನಗೆ ಬೇಕು, ನೀನು ಓಪನ್ ಮಾಡು ಓಪನ್ ಮಾಡು ಅಂತ ಒಂದು ಕುಕ್ಕತ್ತೆ ಒಳಗಿಂದ. ಸೊ ಆ ಕುಕ್ಕದಾಗ ಏನಾಗುತ್ತೆ, ಶುಗರ್ ಎಲ್ಲ ಒಳಗೆ ಬಂದು ಅದು ಕನ್ವರ್ಟ್ ಆಗೋಕ್ಕೆ ಶುರು ಆಗುತ್ತೆ. ಸೊ ತನ್ನಿಂದ ತಾನಾಗಿ ಒಂದು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಶುಗರ್ ಲೆವೆಲ್ಸನ್ನು. ಈ ದೃಷ್ಟಿಯಿಂದ ನಾವು ಹೇಳೋದು ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡೋಕ್ಕೆ ಅಥವಾ ಸೆನ್ಸಿಟಿವಿಟಿನ ಇನ್ಕ್ರೀಸ್ ಮಾಡೋಕ್ಕೆ ಯಾವತ್ತೂ ಫಿಸಿಕಲ್ ಆ್ಯಕ್ಟಿವಿಟಿ ಬೇಕು ಅಂತ. ಸೊ ನಾವು ಯಾರೇ ಕ್ಲೈಂಟ್ಸ್ ಬಂದ್ರೂ ಕ್ವಾ ನ್ಯೂಟ್ರಿಷನಲ್ಲಿ ಡಯಾಬಿಟೀಸ್ ಆಗಿದೆ, ನಾವು ಅದನ್ನು ರಿವರ್ಸ್ ಮಾಡಬೇಕು. ಖಂಡಿತವಾಗ್ಲೂ ಒಂದು ಒಳ್ಳೆಯ ಆಹಾರ ಕ್ರಮ ಮತ್ತು ಜೀವನ ಶೈಲಿಯಿಂದಾಗಿ ನಾವು ಡಯಾಬಿಟೀಸನ್ನು ಕಮ್ಮಿ ಮಾಡಿಕೊಂಡು ಅದರಿಂದ ಆಗುವ ಪರಿಣಾಮಗಳಿಂದ ದೂರ ಇರೋಕ್ಕೆ ಸಾಧ್ಯ ಇದೆ. ನಾವು ಯಾವಾಗಲೂ ಹೇಳ್ತೀವಿ minimum one hour of activities ಬೇಕೇ ಬೇಕಾಗತ್ತೆ. ಯಾಕೆಂತಂದರೆ ಆ ಆ್ಯಕ್ಟಿವೇಟ್ ಮಾಡೋಕ್ಕೆ, ಆ ಸೆಲ್ಗಳನ್ನು ಆ್ಯಕ್ಟಿವೇಟ್ ಮಾಡಿ ಬೇಕು, ಓಪನ್ ಆಗು, ಈ ಥರ ಒಂದು ಸಿಗ್ನಲ್ಸ್ ಕೊಡೋಕ್ಕೆ ಆ ಆ್ಯಕ್ಟಿವಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಕೆಲವ್ರು ಹೇಳ್ತಾರೆ, ಇಲ್ಲ ನಾನು ತುಂಬ ಓಡಾಡ್ತೀನಿ, ಸೊ ಓಡಾಡ್ತಾ ಇರ್ತೀನಿ, ಸೊ ಆ ಆ್ಯಕ್ಟಿವಿಟಿ ಸಾಕಾಗಲ್ವಾ ಅಂತ. ಸೊ ಇತ್ತೀಚೆಗಿನ ನಮ್ಮ ಲೈಫ್ ಸ್ಟೈಲಿಗೆ ಹೆಂಗಾಗಿದೆ ಅಂತಂದರೆ ನಮಗೆ ನಿರ್ದಿಷ್ಟ ಅವಧಿಯ ಆ್ಯಕ್ಟಿವಿಟಿ ಬೇಕಾಗ ಬೇಕಾಗೋ ಥರ ಆಗಿದೆ. ನೀವು ಹೊಲದಲ್ಲಿ ಕೆಲಸ ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಅದು ವರ್ಕ್ ಆಗುತ್ತೆ. ಅದೇ ನೀವೀಗ ಫಾರ್ ಎಕ್ಸಾಂಪಲ್ ಸಿಟಿಲಿ ಇರೋದು ಅಂತಾದರೆ, ಮೊದಲಿನ ಕಾಲದಲ್ಲಿ ಆದರೆ ನಮಗೆ ಅಡುಗೆ ಮಾಡೋದು ಅಂತಾದ್ರೂ ಒಂಥರ ತುಂಬ ಕೆಲಸಗಳಿತ್ತು. ನೀರು ಹೋಗಿ ತೊಗೊಂಬರ್ಬೇಕಿತ್ತು, ಬಾವಿಯಿಂದ ಸೇದಿ ತೊಗೊಂಬರ್ಬೇಕಿತ್ತು, ಅಲ್ಲೊಂದು ಆ್ಯಕ್ಟಿವಿಟಿ ಆಗೋದು. ಅಥವಾ ಮನೆಗೆ ಬಂದು ಏನೋ ಒಂದು ಸಾಂಬಾರು ಮಾಡಬೇಕು, ಮಸಾಲೆ ರುಬ್ಬಬೇಕು ಅಂತಂದರೆ ನಾವು ಕೈಯಲ್ಲೇ ರುಬ್ಬಬೇಕಿತ್ತು. ಸೊ ಇಂತಹ ಹಳೆ ಕಾಲಕ್ಕೆ ಕಂಪೇರ್ ಮಾಡಿದಾಗ ಆ್ಯಕ್ಟಿವಿಟಿ ಆವಾಗ ಜಾಸ್ತಿ ಇತ್ತು. ಇವಾಗ ನಾವು ನಮ್ಮದೇ ನಮ್ಮ ಸ್ವಂತ ಕೆಲಸ ಮಾಡ್ಕೋತೀವಿ ಅಂತಂದ್ರೂ ಬಟ್ಟೆ ಒಗೆಯೋದು ಇದೆಲ್ಲ ನಮಗೆ ಮೆಷಿನ್ಸ್ ಬಂದಿದೆ, ನಾವೇ ಮಾಡಿದ್ರು ಅಲ್ಲೆಲ್ಲ ನಮ್ಮ ಇಂಟೆನ್ಸಿಟಿ ಏನಿದೆ ಕೆಲಸದ್ದು ಅದೆಲ್ಲ ಕಮ್ಮಿ ಆಗಿದೆ. ಸೊ ಆ ಕಾರಣದಿಂದಾಗಿ ನಮ್ಮ ಆ್ಯಕ್ಟಿವಿಟಿ ಕಮ್ಮಿ ಆಗ್ತಾ ಇದೆ. ತುಂಬ ಜನ ಹೇಳ್ತಾರೆ ಇಲ್ಲ ಮನೆ ಕೆಲಸ ನಾನೇ ಮಾಡ್ಕೋತೀನಿ, ಆದರೆ ನೀವು ಕಂಪೇರ್ ಮಾಡಿ ಮೊದಲಿಗೂ ಈಗಿಗೂ ನಮ್ಮ ಮನೆಯಲ್ಲಿ ಮನೆ ಕೆಲಸ ಅಂತಂದಾಗ ತುಂಬ ಈಗ ನಮ್ಮ ಅಜ್ಜಿ ಮುತ್ತಜ್ಜಿ ಕಾಲಕ್ಕೂ ಈಗ ನಾವು ಮಾಡೋ ಮನೆ ಕೆಲಸಕ್ಕೂ ಎಷ್ಟೊಂದು ಡಿಫ್ರೆನ್ಸ್ ಇದೆ. ಯಾಕೆಂತಂದರೆ ನಮಗೆಲ್ಲ ನಮ್ಮ ಫಿಂಗರ್ ಟಿಪ್ಸಲ್ಲಿದೆ ಅಂತ ಹೇಳ್ಬೋದು. ನಾವು ಟ್ಯಾಪಲ್ಲೇ ನೀರು ಬಂದ್ಬಿಡುತ್ತೆ, ಅಥವಾ ಮಿಕ್ಸರ್ ಇದೆ, ಅಥವಾ ಹೀಗೆ ಹಲವಾರು ಅಪ್ಲಯನ್ಸಸ್ ಇದೆ. ಈಗ ಬಟ್ಟೆ ತೊಳೆಯೋಕ್ಕೆ ವಾಷಿಂಗ್ ಮೆಷಿನ್ ಇದೆ, ಅಥವಾ ಇದನ್ನೆಲ್ಲ ನಾವು ಕೈಯಲ್ಲಿ ಮಾಡಿದ್ರು ಒಂದು ಹಂತ ಕಂಪೇರ್ ಮಾಡಿದಾಗ ನಾವು ಈಗ ಮೋರ್ ಸಫಿಸ್ಟಿಕೇಟೆಡ್ ಆಗಿರೋದು, ಆ್ಯಕ್ಟಿವಿಟಿ ತುಂಬ ಕಮ್ಮಿ ಆಗಿದೆ ನಮಗೆ. ನಾವು ಓಡಾಡೋದು ಎಲ್ಲವನ್ನು ನಾವು ಕಮ್ಮಿ ಮಾಡ್ಕೊಂಡಿದ್ದೀವಿ. ಸೊ ಶುಗರ್ ಲೆವೆಲ್ಸನ್ನು ನಾವು ಚೆನ್ನಾಗಿ ಮೇಂಟೈನ್ ಮಾಡಬೇಕು ಅಂತಂದರೆ ಈ ಆಹಾರದ ಜೊತೆಗೆ ಈ ವಿಹಾರ ಅಂದರೆ ನಿಮ್ಮ ಎಕ್ಸಸೈಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬರೀ ಆಹಾರದಲ್ಲಿ ಚೇಂಜಸ್ ಮಾಡಿಕೊಂಡು ನನಗೆ ಡಯಾಬಿಟಿಸ್ ಕಮ್ಮಿ ಆಗಬೇಕು ಅಂತಂದರೆ ಖಂಡಿತವಾಗ್ಲೂ ಆಗಲ್ಲ. ಸೊ ಎರಡು ಹ್ಯಾಂಡ್ ಇನ್ ಹ್ಯಾಂಡ್. ನಾವು ಯಾವಾಗಲೂ ಹೇಳ್ತೀವಿ ಒಂದೊಳ್ಳೆ life style is important. Life style ಅಂತಂದಾಗ ನಿಮ್ಮ ಆಹಾರ, ನಿಮ್ಮ ಎಕ್ಸಸೈಸ್, ಆಮೇಲೆ ನಿದ್ರೆ, ಇದು ಮೂರು ಚೆನ್ನಾಗಾದಾಗ ಮಾತ್ರ ನಾವು ಚೆನ್ನಾಗಿ ಆಹಾರನ ಕಾಪಾಡ್ಕೋಬೋದು.